ಅಂಗನವಾಡಿ ಕಾರ್ಯಕರ್ತೆಗೆ ಲೈಂಗಿಕ ಕಿರುಕುಳ ಪ್ರಕರಣ ದಾಖಲು. dandeli ನಗರದ ಅಂಗನವಾಡಿ ಶಿಕ್ಷಕಿಗೆ ಲೈಂಗಿಕ ಕಿರುಕುಳ ಪ್ರಕರಣ ದಾಖಲು. ಸೂಕ್ತ ಕ್ರಮಕ್ಕೆ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ್ ಪರಿಷತ್ ಜಿಲ್ಲಾ ಅಧ್ಯಕ್ಷೆ ರೇಣುಕಾ ಬಂದಂ ಆಗ್ರಹ. ಕಳೆದ 3-4 ವರ್ಷಗಳಿಂದ ಅಂಗನವಾಡಿ ಶಿಕ್ಷಕಿಯೊಬ್ಬರಿಗೆ ಮಾನಸಿಕ ಹಿಂಸೆ ಮತ್ತು ಲೈಂಗಿಕ ಕಿರುಕುಳ ನೀಡುತ್ತಿದ್ದ ಹಿನ್ನೆಲೆಯಲ್ಲಿ ನಗರಸಭಾ ಸದಸ್ಯ ದಶರಥ್ ಬಂಡಿವಡ್ಡರ್ ವಿರುದ್ಧ dandeli ನಗರ ಪೊಲೀಸ್ ಠಾಣೆಯಲ್ಲಿ FIR ದಾಖಲಿಸಲಾಗಿದೆ ಎಂದು ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳ ಭಾರತ್ ಪರಿಷತ್ ಇದರ ಜಿಲ್ಲಾ ಅಧ್ಯಕ್ಷರಾದ ರೇಣುಕಾ ಬಂದಂ ಅವರು ತಿಳಿಸಿದ್ದಾರೆ. ಅವರು ಶುಕ್ರವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ಅಂಗನವಾಡಿ ಶಿಕ್ಷಕಿಗೆ ಲೈಂಗಿಕ ಕಿರುಕುಳ ನೀಡಿರುವುದರ ಬಗ್ಗೆ ನಮ್ಮಲ್ಲಿ ದಾಖಲೆಗಳು ಇವೆ. ಇದರ ಆಧಾರದ ಮೇಲೆ ನಾವು FIR ದಾಖಲಿಸಿದ್ದೇವೆ. ಹಾಗೆ ಯಾವುದೇ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಅಥವಾ ಮಾನಸಿಕ ಕಿರುಕುಳ ನೀಡುತ್ತಿರುವ ಪ್ರಕರಣಗಳು ಬೆಳಕಿಗೆ ಬಂದರೆ ಅಂತಹ ಅಪರಾಧಿಗಳ ವಿರುದ್ಧ ಮಾನವ ಹಕ್ಕುಗಳ ಭಾರತ್ ಪರಿಷತ್ ಸದಾ ಕಾರ್ಯನಿರ್ವಹಿಸಲಿದೆ ಎಂದಿದ್ದಾರೆ. ಇದೇ ಅಂಗನವಾಡಿ ಶಿಕ್ಷಕಿ 1 ವರ್ಷದ ಹಿಂದೆ ಅಂಗನವಾಡಿಯ ಮಕ್ಕಳಿಗೆ ಪೂರೈಸಲಾಗುತ್ತಿದ್ದ ಆಹಾರ ವಸ್ತುಗಳನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳ ಮತ್ತು ಪತ್ರಕರ್ತರ ಸಮ್ಮುಖದಲ್ಲಿ ಸಿಕ್ಕಿಬಿದ್ದಿದ್ದರು. ಆಗ ಇದೇ ನಗರಸಭಾ ಸದಸ್ಯ ಹೆಣ್ಣೆಂಬ ಒಂದೇ ಕಾರಣಕ್ಕೆ ಅಂಗನವಾಡಿ ಶಿಕ್ಷಕಿಯನ್ನೇ ರಕ್ಷಿಸಿ ಪ್ರಕರಣ ದಾಖಲಾಗದಂತೆ ನೋಡಿಕೊಂಡಿದ್ದರು ಎಂದು ಪತ್ರಕರ್ತರು ಹೇಳಿದಾಗ ಅಂದಿನಿಂದ ಈ ನಗರಸಭಾ ಸದಸ್ಯನಿಂದ ಲೈಂಗಿಕ ಕಿರುಕುಳ ಹೆಚ್ಚಾಯಿತು ಎಂದು ರೇಣುಕಾ ಬಂದಂ ಅವರು ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಹಸೀನಾ ಮಕಾಂದಾರ್, ಮುಜಿಬಾ ಛಬ್ಬಿ, ಜಯಾ ನಾಯಕ್, ಸುಚಿತಾ ದೇವದಾಸ್, ದೀಪಾ ಅಚಲ್ಕರ್, ರೂಪಾ ಹೊಸೂರ್, ಶಹಜಾದಿ ಕುಲ್ಸಾಪುರ್ ಉಪಸ್ಥಿತರಿದ್ದರು.
ಇವತ್ತು ನಾವು ರಾಷ್ಟ್ರೀಯ ಅಪರಾಧ ತಡೆ ಹಾಗೂ ಮಾನವ ಹಕ್ಕುಗಳು ಭಾರತ್ ಪರಿಷತ್ ಈ ಒಂದು ನಮ್ಮ ಸಂಸ್ಥೆಗೆ ಜಿಲ್ಲಾಧ್ಯಕ್ಷ ಆದಂತಹ ನನಗೆ ಒಂದು dandeli ನಗರದ ಅಂಗನವಾಡಿ ಶಿಕ್ಷಕಿ ತನ್ನ ಮೇಲೆ ಸುಮಾರು 3-4 ವರ್ಷಗಳಿಂದ ಮಾನಸಿಕ ಮತ್ತು ಲೈಂಗಿಕ ಕಿರುಕುಳ ಒಬ್ಬ ನಗರಸಭಾ ಸದಸ್ಯರು ದಶರಥ್ ಬಂಡಿವಡ್ಡರ್ ಅಂತ ಅವರಿಂದ ಸದಾ 3 ವರ್ಷಗಳಿಂದ ಲೈಂಗಿಕ ಕಿರುಕುಳ ಆಗ್ತಾ ಇದೆ. ಹಾಗಾಗಿ ಅವಳು ಆ ಒಂದು ಹಿಂಸೆ, ಆ ಒಂದು ಕಿರುಕುಳವನ್ನು ತಡೆಯಲಾರದೆ DC ಅವರಿಗೆ ಹಾಗೂ ಮಹಿಳಾ ಆಯೋಗಕ್ಕೂ ಕಳೆದ 9ನೇ ತಾರೀಕಿಗೆ ಒಂದು ಕಂಪ್ಲೇಂಟ್ ಅನ್ನ ಅಲ್ಲಿ ಕೊಟ್ಟಿರ್ತಾರೆ. ಅದ್ರ ನಂತರ ಅವಳಿಗೆ ಮೇಲಿಂದ ಮೇಲೆ ಒತ್ತಡ, ಅಂದ್ರೆ ಆ ಕಂಪ್ಲೇಂಟ್ ಅನ್ನ ನೀವು ವಾಪಸ್ ತಗೊಳ್ಬೇಕು ಅಂತ ಮೇಲಿಂದ ಮೇಲೆ ಅವಳಿಗೆ ಒತ್ತಡ, ಜೀವ ಬೆದರಿಕೆ ಇದೆಲ್ಲ ಬಂದಿರೋದ್ರಿಂದ ಅವರು ನನ್ನ ಹತ್ರ, ಅಂದ್ರೆ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಾನವ ಹಕ್ಕುಗಳು ಭಾರತ ಪರಿಷತ್ ಜಿಲ್ಲಾಧ್ಯಕ್ಷರಾದಂತಹ ರೇಣುಕಾ ಬಂದಮ್ಮಾದಂತಹ ನನ್ನ ಹತ್ರ ಬಂದು ಅವರು ತಮ್ಮ ಅಳಿಲನ್ನ ಹೇಳ್ಕೊಂಡು ನಮ್ಮ ಹತ್ರನೂ ಒಂದು ಕಂಪ್ಲೇಂಟ್ ಅನ್ನ ದಿನಾಂಕ 3ನೇ ತಾರೀಕಿಗೆ ಇದೇ ತಿಂಗಳು ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಅನ್ನ ಕೊಟ್ರು. ಸೊ ಆ ಒಂದು ವಿಷಯಕ್ಕೆ ನಾವು ಸರಿಯಾದ ಮಾಹಿತಿ, ಆಮೇಲೆ ಅದಕ್ಕೆ ಕರೆಕ್ಟ್ ಆಗಿ ಪುರಾವೆಗಳು ಸರಿಯಾಗಿ ಇದಾವೋ ಇಲ್ಲೋ ಅಂತ ಪರಿಶೀಲನೆ ಮಾಡಿ ಎಲ್ಲ ಪುರಾವೆಗಳು ಆ ಒಂದು ದಶರಥ್ ಬಂಡಿವಡ್ಡರ್, ನಗರಸಭಾ ಸದಸ್ಯರಾದಂತಹ ದಶರಥ್ ಬಂಡಿವಡ್ಡರ್ ಅವರ ವಿರುದ್ಧ ಇರೋದ್ರಿಂದ ಅದನ್ನೆಲ್ಲ ಪರಿಶೀಲನೆ ಮಾಡಿ ನಾವು DYSP ಅವರ ಹತ್ರ ಯಾವ್ದಿನ 5ನೇ ತಾರೀಕಿಗೆ DYSP ಅವರ ಹತ್ರ ಹೋಗಿ ಆ ಒಂದು ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿದ್ವಿ. ಕಡೆಗೆ ಅವರು ಅಲ್ಲಿಂದ PSI ಅವ್ರ ಹತ್ರ ಹೋಗಿ ಒಂದು ಇದರ ಮಾಹಿತಿಯನ್ನ ಸರಿಯಾಗಿ ಕೊಟ್ಟು ಅಲ್ಲಿ ನೀವು ಮುಂದಿನ ಕಾನೂನು ಕ್ರಮ ಕೈಗೊಳ್ಬಹುದು ಅಂತ ಹೇಳಿದವಾಗ ನಿನ್ನೆ ದಿನ ಅಂದ್ರೆ 7ನೇ ತಾರೀಕಿಗೆ ನಾವು DYSP ಆಫೀಸಿಗೆ, ಸಾರಿ PSI ಅವ್ರ ಹತ್ರ ಹೋಗಿ ಎಲ್ಲ ದಾಖಲೆ ಸಮೇತ ಅವ್ರಿಗೆ ಒಂದು ಹೆಣ್ಮಗಳಿಗೆ ಯಾವ ರೀತಿ ಒಂದು ಕಿರುಕುಳ ಆ ಒಂದು ನಗರಸಭಾ ಸದಸ್ಯ ಕೊಟ್ಟಿದ್ದಾರೆ ಅದನ್ನೆಲ್ಲ ವಿಷಯವನ್ನ ಸರಿಯಾಗಿ ತಿಳಿಸಿ, ಆಮೇಲೆ ನಮಗೆ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಪೊಲೀಸ್ ಅಧಿಕಾರಿಗಳು ನಮ್ಗೆ ಒಳ್ಳೆ ಸ್ಪಂದನೆ ಸ್ಪಂದಿಸಿದ್ದಾರೆ. ಇಮಿಡಿಯೇಟ್ಲಿ ನಮ್ಗೆ FIR ಆಗ್ಲಿಕ್ಕೆ ನಮ್ಗೊಂದು ಅನುವು ಮಾಡಿಕೊಟ್ರು. ಹಾಗಾಗಿ ಇವತ್ತಿನ ದಿನ ನಗರಸಭಾ ಸದಸ್ಯರಾದಂತಹ ದಶರಥ್ ಬಂಡಿವಡ್ಡರ್ ಮೇಲೆ FIR ದಾಖಲೆ ಆಗಿರೋದ್ರಿಂದ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಸಂಸ್ಥೆ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆ ಎಷ್ಟೋ ಮಹಿಳೆಯರಿಗೆ ಈ ಒಂದು ವ್ಯಕ್ತಿಯಿಂದ ಬೇರೆ ರೀತಿಯಿಂದ ಕಿರುಕುಳ ಆಗಿರೋದು ನಮ್ಗೆ ಮಾಹಿತಿ ಬಂದಿದೆ. ಆದ್ರೆ ಅವುಗಳಿಗೂ ಸರಿಯಾದ ಸಾಕ್ಷಿ ಸಿಕ್ಕರೆ ನಾವು ಅವ್ರ ಜೊತೆಗೂ ನಾವು ಖಂಡಿತ ನಿಲ್ತೀವಿ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಹಾಗೆ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಜನರಿಗೆ ಒಂದಲ್ಲ ಒಂದ್ ರೀತಿಯಿಂದ ಈ ಒಬ್ಬ ವ್ಯಕ್ತಿ ತೊಂದರೆ ಕೊಟ್ಟಿದ್ದು ನಮ್ಗೆ ಕಾಣ್ತಾ ಇದೆ. ಮತ್ತೆ ಬಹಳಷ್ಟು ಜನ ಈ ಒಂದು ನಾವು ಪ್ರಕರಣ ಕೈ ತಗೊಂಡವಾಗ ಬಹಳಷ್ಟು ಜನ ನಮ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಅದೇ ಆ ಮಾಹಿತಿಗಳನ್ನ ನಾವು ಪರಿಶೀಲನೆ ಮಾಡಿ ಸರಿಯಾದ ಮಾಹಿತಿ ಇದ್ರೆ ತಪ್ಪದೆ ಆ ಒಬ್ಬ ವ್ಯಕ್ತಿಯ ಮೇಲೆ ನಾವು ಕಾನೂನು ಕ್ರಮ ಇನ್ನೂ ಹೆಚ್ಚಿನದಾಗಿ ನಾವು ಮಾಡ್ತೀವಿ. ಹಾಗೆ ಈಗ FIR ದಾಖಲೆ ಆಗಿದೆ, ಮುಂದೆ ಅವರನ್ನ ಅರೆಸ್ಟ್ ಮಾಡ್ಬೇಕು, ಆ ಒಂದು ಒತ್ತಡನೂ ನಾವು ತರಬೇಕು ಅಂತ ನಾವು ಇಲಾಖೆಗೆ ಕಾನೂನು ರೀತಿಯಿಂದ ನಾವು ಒತ್ತಡವನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೇನಾದ್ರೂ ಆಗದೇ ಇದ್ದಲ್ಲಿ ನಮ್ಮ ಸಂಸ್ಥೆಯಿಂದ ಉಗ್ರ ಹೋರಾಟವಂತೂ ಖಂಡಿತ ಆಗೇ ಆಗತ್ತೆ. ಯಾಕಂತಂದ್ರೆ ಇಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಮುಂದಿನ ದಿನಗಳಲ್ಲಿ. ಎಲ್ಲಿಯಾದ್ರೂ ಯಾವುದೇ ಹೆಣ್ಣಿಗೆ ಒಂದು ಕಿರುಕುಳ, ಮಕ್ಕಳಿಗಾಗ್ಲಿ ಹಿಂಸೆ, ಯಾವುದೇ ರೀತಿ ತೊಂದರೆ ಆದ್ರೆ ನಮ್ಮ ಸಂಸ್ಥೆ ಸದಾ ಅವ್ರ ಜೊತೆಗೆ ಇರ್ತೀವಿ ಅಂತ ನಾವು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಅವರಿಗೆ ಮಾನಸಿಕ ಮತ್ತೆ ಲೈಂಗಿಕ ಕಿರುಕುಳ ವ್ಯಕ್ತಿಯಿಂದ ನಡೆದಿದೆ ಅನ್ನುವಂತಹ ಆರೋಪವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ FIR ಕೂಡ ಆಗಿದೆ ಅಂತ. ನಮಗೆ ಇರುವಂತಹ ಮಾಹಿತಿಯ ಪ್ರಕಾರ ಕಳೆದ ವರ್ಷ ಅದೇ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಬಂದಿರುವಂತಹ ಪಡಿತರ ವಸ್ತುವನ್ನ, ವಿಶೇಷವಾಗಿ ಅಕ್ಕಿ ಇರ್ಬೋದು, ಅವನ್ನ 2-3 ಗೋಣಿ ಚೀಲದಲ್ಲಿ ಅವರು ತೆಗೆದುಕೊಂಡು ಹೋಗಿ ಮನೆಗಳಿಗೆ ಕೊಟ್ಟಿರುವಂಥದ್ದು, ಸ್ಥಳೀಯರು ಈ ಸಂದರ್ಭದಲ್ಲಿ ದಾಳಿ ಮಾಡಿರುವಂಥದ್ದು. ಆ ನಂತರದಲ್ಲಿ 112 ಪೊಲೀಸರು ಕೂಡ ಸ್ಥಳಕ್ಕಾಗಮಿಸಿ ಎಲ್ಲ ಪರಿಶೀಲನೆ ನಡೆಸಿದ್ದಾರೆ. ಆ ನಂತರ ಒಂದು ಮಹಿಳೆಯ ಬದುಕಿನ ಪ್ರಶ್ನೆ, ಉದ್ಯೋಗದ ಪ್ರಶ್ನೆ ಎನ್ನುವ ದೃಷ್ಟಿಯಲ್ಲಿ ಅದೇ ನಗರಸಭೆಯ ನೀವೇನು ಆರೋಪವನ್ನ ಇವತ್ತು FIR ಆಗಿದೆ, ಅದೇ ನಗರಸಭೆಯ ಸದಸ್ಯರ ಸಮ್ಮುಖದಲ್ಲಿ ಅವರ ನೇತೃತ್ವದಲ್ಲಿ ಅದು ಒಂದು ಕಾಂಪ್ರಮೈಸ್ ಆಗಿ ಆ ಸಮಸ್ಯೆಯನ್ನ ಅಲ್ಲೇ ಬಗೆಹರಿಸಲಾಗಿದೆ. ಹಾಗಾಗಿ 3-4 ವರ್ಷದಿಂದ ಮಾನಸಿಕ ಕಿರುಕುಳ, ಲೈಂಗಿಕ ಕಿರುಕುಳ ಅಂತ ಹೇಳುವಂತ ಸಂದರ್ಭದಲ್ಲಿ ಕಳೆದ ವರ್ಷ ಆವಾಗ ಅವ್ರು ಯಾಕೆ ಬರ್ತಿದ್ರು ಅನ್ನುವಂಥ ಪ್ರಶ್ನೆ ಸಹಜವಾಗಿ
ಎಸ್ ಹೌದು ಸರ್.
ಈ ಬಗ್ಗೆ ಏನಾದ್ರು ಹೇಳ್ತಾರೆ?
ಅಲ್ಲ, ನಮಗೂ ಆ ಒಂದು ಮಾಹಿತಿ ಬಂದಿದ್ದಿದೆ ಕಳೆದ ಬಾರಿ. ಅದೇ ನೀವು ಹೇಳಿರೋ ಪ್ರಕಾರ ಅವರು ಅಕ್ಕಿಯನ್ನ ಏನೋ, ಆದ್ರೆ ಅವರು ಅವ್ರ ಕಡೆಯಿಂದ ನಾವು ಮಾಹಿತಿ ತಗೊಂಡಿದ್ದವಾಗ ಅವ್ರು ಹೇಳಿರೋ ವಿಷಯ ಏನಂದ್ರೆ, ಅವರಿಗೆ ಯಾಕಂತಂದ್ರೆ ಅಂಗನವಾಡಿ ಟೀಚರ್ಗಳಿಗೂ ಅವರಿಗೆ ಆದಂತಹ ಒಂದು ಪದಾರ್ಥಗಳನ್ನ ತಗೊಂಡ್ ಹೋಗ್ಬೋದು ಅಂತ ಇದೆ ಅಂತ. ಆ ಒಂದು ಕಾರಣಕ್ಕೆ ನಾನು ಅದನ್ನ ತಗೊಂಡೋಗಿದ್ದಷ್ಟೇ ಹೊರತು ಚೀಲಗಟ್ಲೆ ನಾನೇನು ತಗೊಂಡಿದ್ದಿಲ್ಲ ಅಂತ ಹೇಳಿ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ.
ಸ್ಥಳದಲ್ಲಿ ಮಾಧ್ಯಮವಾಗಿ ನಾವು ಇದ್ದಾಗಲೂ ಕೂಡ ಸುದ್ದಿಗಿಂತ ಮುಖ್ಯವಾಗಿ ಒಂದು ಹೆಣ್ಣಿನ ಗೌರವ, ಹೆಣ್ಣಿನ ಸ್ವಾಭಿಮಾನ, ಹೆಣ್ಣಿಗಿರುವಂತಹ ಆ ಉದ್ಯೋಗದಲ್ಲಿ ತೊಂದರೆ ಆಗದೇ ಇರಲಿ ಎನ್ನುವಂತಹ ಆಶಯದಲ್ಲಿ ಅದನ್ನ ಅಲ್ಲೇ ಸೌಹಾರ್ದಯುತವಾಗಿ ಬಗೆಹರಿಸಲಾಗಿದೆ.
ಎಸ್, ಹೌದು,
ಈ ಬಗ್ಗೆ ಆ ಸಂದರ್ಭದಲ್ಲಿ ಇದ್ದಂತಹ CDPO ಅವರು ಕೂಡ ಗಮನಕ್ಕೆ ಬಂದಿತ್ತು. ಅವರು ಕೂಡ ಇದು ಆಗಿರುವಂತದ್ದನ್ನು ಒಪ್ಕೊಂಡಿದ್ದಾರೆ. ಲಾಸ್ಟ್ಗೆ ಈ ಹೆಣ್ಮಗಳು ಕೂಡ ನಮ್ಮ ಎದುರುಗಡೆನೆ ಒಪ್ಕೊಂಡಿರುವಂತದ್ದು, 112 ಪೊಲೀಸರು ಕೂಡ ಇರುವಂತದ್ದು. ಎನಿವೆ, ಈ ರೀತಿ ಆದಾಗ ಎಲ್ಲೋ ಒಂದ್ ಕಡೆ ಏನಾದ್ರೂ ವೈಯಕ್ತಿಕ ದ್ವೇಷ ಸಾಧನೆ ಅಥವಾ ವೈಯಕ್ತಿಕ ಏನಾದ್ರೂ ಮನಸ್ತಾಪಕ್ಕೆ ಈ ರೀತಿಯ ವಿಚಾರಧಾರೆಗಳು ಅಥವಾ ಈ ರೀತಿಯ ಪ್ರಕರಣಗಳು ದಾಖಲಾಗುವಂತ ಸಾಧ್ಯತೆ ಇದೆ ಅಂತ ಅನಿಸುತ್ತೆ.
ಅದು ಸರ್, ಈಗ ಮುಂದಿನ ದಿನಗಳಲ್ಲಿ ತನಿಖೆ ಮೂಲಕನೇ ಎಲ್ಲ ಹೊರಗೆ ಬರ್ಬೋದು. ಯಾಕಂತಂದ್ರೆ ಈಗ ನಮಗೆ ಕೇವಲ ಬಂದಿರೋದು ಒಂದು ಮಹಿಳೆಯ ಮೇಲೆ ದೌರ್ಜನ್ಯ ಆಗಿದೆ, ಮಹಿಳೆಗೆ ಮಾನಸಿಕ ಹಿಂಸೆ ಆಗಿದೆ, ಮತ್ತೆ ಅವಳಿಗೆ ಲೈಂಗಿಕ ಕಿರುಕುಳ ಆಗಿದೆ.
ನಿಮಗೆ
ಅದ್ರ ಬಗ್ಗೆ ನಮ್ಗೆ ಸಾಕ್ಷಿ ಆಧಾರಗಳು ಸಿಕ್ಕಿರೋ ಮೂಲಕ ನಾವ್ ಇದನ್ನ FIR ಮಾಡ್ಲೇಬೇಕು ಅಂತ ನಾವು ಒತ್ತಡ ತಂದಿರೋದು ಸರ್.
ನಾವು ಕೇಳೋದಾದ್ರೆ ಸಾಕ್ಷಿ ಅಂದ್ರೆ ನಿಮ್ಗೆ ಯಾವ ರೀತಿಯ ಸಾಕ್ಷಿ?
ಇದೆ ಸರ್, ಅದೆಲ್ಲ ಮುಂದಿನ ದಿನಗಳಲ್ಲಿ ತಮಗೂ ಎಲ್ಲರಿಗೂ ನಾವು ಹಾ ಸರ್, ನಮ್ಗೆ ಆಡಿಯೋ ರೆಕಾರ್ಡಿಂಗ್ ಇದೆ, ಆಮೇಲೆ ಮೆಸೇಜ್ಗಳ ಮೂಲಕ ಕೆಲವೊಂದು ಮೆಸೇಜ್ಗಳನ್ನ ಮಾಡಿರೋದಿದೆ, ಸುಮಾರಷ್ಟಿದೆ ಸರ್.
ಅಲ್ಲ, ನೀವು ಕೊಡೋದು ಬೇಡ, ನಿಮ್ಗೆ ಸಿಕ್ಕಿರುವ ಸಾಕ್ಷಿ ಅಂದ್ರೆ
ಅವೆಲ್ಲ ನಾವು ತನಿಖೆ ಏನು ಶುರು ಆಗತ್ತೆ ಅವಾಗ ಕಾನೂನು ರೀತಿಯಿಂದ ನಾವೆಲ್ಲವನ್ನೂ ನಿಮ್ಮ ಮುಂದೆ ನಾವು ಮುಂದಿನ ದಿನಗಳಲ್ಲಿ ಇಟ್ಟೇ ಇಡ್ತೀವಿ ಸರ್.
ಈಗ ಅವರು ಕೂಡ ಇವರ ಮೇಲೆ ಜಾತಿ ನಿಂದನೆ ಅಟ್ರಾಸಿಟಿ ಪ್ರಕರಣ ದಾಖಲಿಸಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ.
ಗೊತ್ತಿಲ್ಲ ಸರ್, ಹೇಳ್ತಾ ಇದ್ದಾರೆ, ಬಟ್ ಇನ್ನು ಅದು ಆಗಿದೆ ಅನ್ನೋದು ಇನ್ನೂ ಕನ್ಫರ್ಮ್ ಇಲ್ಲ ಸರ್. ಅದು ನೋಡ್ಬೇಕು ಯಾವ ರೀತಿ ಅವ್ರು ಅಲ್ಟ್ರಾಸಿಟಿ ತಗೊಂಡ್ರು ಅವ್ರ ಹತ್ರ. ಯಾಕಂತಂದ್ರೆ ಈಗಾಗ್ಲೇ ನಾವು DYSP ಹತ್ರ 2 ದಿನ ಮುಂಚಿತವಾಗಿನೇ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿದ್ದಿದೆ. ಆ ರೀತಿ ನೀವು ಅಲ್ಟ್ರಾಸಿಟಿ ಕೇಸ್ ಅವ್ರ ಮೇಲೆ ಹಾಕ್ಬೇಕು ಅಂತ ಇದ್ದವಾಗ ಮೊದ್ಲೇ ಮಾಡ್ಬೋದಾಗಿತ್ತು. ಈಗ ಅವಳು ಪ್ರಕರಣ ದಾಖಲೆ ಮಾಡಿ FIR ಆದ್ಮೇಲೆ ನೀವು ಅಲ್ಟ್ರಾಸಿಟಿ ಕೇಸ್ ಹಾಕಿದ್ದಾರೆ ಅಂತಂದ್ಮೇಲೆ ಇದರಲ್ಲಿ ಅದು ಯಾವ ರೀತಿ ಉರುಳಿದೆ ಅನ್ನೋದನ್ನ ನೀವೇ ಗಮನಿಸ್ಬೇಕಾಗತ್ತೆ ಈಗ ಅಷ್ಟೇ.
ಇಲ್ಲಿ ಬಂದ ಮಾಹಿತಿ ಒಂದು ಎಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ನಾವು ಯಾಕೆ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, ನಾವು ಯಾರ ಪರವಾಗಿಲ್ಲ, ಸತ್ಯದ ಪರವಾಗಿ.
100% ಸರ್.
ನಮ್ಗೆ ಅವರು ಕಾಕನ್ ಮಗ ಅಲ್ಲ, ನೀವು ನಮ್ದು ಕಾಕನ್ ಮಗ.
ಎಸ್.
ಹಾಗಿರುವಾಗ ನಿಮ್ಮ FIR ನೀವು ಸಲ್ಲಿಸುವ ಮುಂಚಿತವಾಗಿ ಅವರು ಈ ಬಗ್ಗೆ ಠಾಣೆಗೆ ಮಾಹಿತಿಯನ್ನ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಇದೆ.
ಹಾ ಹಾ
ಇದು ಎಷ್ಟರ ಮಟ್ಟಿಗೆ ಹೌದಾ ಅಲ್ವಾ ಅಂದ್ರೆ, ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು ಕೊಟ್ಟ ನಂತರ ಅವ್ರು ಕೊಟ್ವಿ ಎನ್ನುವ ನಿಮ್ಮ ಮಾತಿಗೆ ಅವರು ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ ನಮ್ಗೆ ಲಭ್ಯ ಆಗಿದೆ.
ಹಾ
ಅದು ಎಷ್ಟರ ಮಟ್ಟಿಗೆ ಹೌದಾ ಅಲ್ವಾ ಗೊತ್ತಿಲ್ಲ. ನಾವು ನಮ್ಗೆ ಬಂದಿರೋ ಮಾಹಿತಿಯನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇವೆ.
ಸರ್, ನಮ್ಗೆ dandeli ಪತ್ರಕರ್ತರ ಮೇಲೆ ಬಹಳ ಅಭಿಮಾನ ಇದೆ. ನಮ್ಮ dandeli ಪತ್ರಕರ್ತರು ಇಷ್ಟು ನಮ್ಗೆ ಒಳ್ಳೆ ಸಪೋರ್ಟ್ ಮತ್ತೆ ಬಡ ಜನರಿಗಾಗ್ಲಿ ದಾಂಡೇಲಿಯಲ್ಲಿರುವಂತ ಪ್ರತಿ ಒಬ್ರಿಗೂ ಒಳ್ಳೆ ರೀತಿಯಿಂದ ಸಹಕಾರ ಕೊಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಡಿಪಾರ್ಟ್ಮೆಂಟ್ ಅವರು ಸಹ ನಮ್ಗೆ ಅದೇ ರೀತಿ ಎಲ್ಲಾ ಜನರಿಗೂ ಒಂದು ಒಳ್ಳೆ ರೀತಿ ಸಹಕಾರ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ನಮ್ಮ ದಾಂಡೇಲಿಯ ಮಾಧ್ಯಮದ ಮೇಲೆ ಯಾವುದೇ ರೀತಿ ನಮ್ಗೆ ಒಂದು ಇದು ಇಲ್ಲ. ಯಾಕಂತಂದ್ರೆ ನೀವು ನಿಯತ್ತಾಗಿ ಪ್ರಾಮಾಣಿಕವಾಗಿ ಎಲ್ಲ ಪರಿಶೀಲನೆ ಮಾಡಿಯೇ ಮುಂದಿನ ದಿನಗಳಲ್ಲಿ ಎಲ್ಲ ಸುದ್ದಿಗಳನ್ನ ಕೊಡ್ತೀರಿ ಅನ್ನೋ ಒಂದು ಭರವಸೆ ಇದೆ. ಹಾಗೆ ಅಲ್ಲಿ ಏನವರು ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೋ ಅದ್ರ ಬಗ್ಗೆನೂ ನಮ್ಗೇನು ಗೊತ್ತಿಲ್ಲ. ಇಲ್ಲಿವರೆಗೂ ಅಲ್ಟ್ರಾಸಿಟಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಊಹಾಪೋಹ ಮಾತುಗಳಷ್ಟೇ ಕೇಳ್ತಾ ಇದೆ ಹೊರತು ಯಾವುದೇ ರೀತಿ ನಮ್ಗೆ ಇನ್ನೂವರೆಗೂ ಈ ತರ ಆಗಿದೆ ಅಂತ ನಮ್ಗೆ ಕ್ಲಿಯರ್ ಆಗಿ ಯಾವ್ದು ಪಿಕ್ಚರ್ ಗೊತ್ತಿಲ್ಲ ಸರ್.
ಯಾವುದೇ ಘಟನೆಗಳಾದಾಗ ಆ ಘಟನೆಯ ಹಿಂದೆ ಮತ್ತೆ ಘಟನೆಯ ಮುಂದೆ ಸಮಾಜದಲ್ಲಿ ಚರ್ಚೆ ಆಗುವುದು ಸಹಜ ಪ್ರಕ್ರಿಯೆ.
ಹೌದು ಸರ್, ಖಂಡಿತ
ನಾಯಿಯ ಬಾಲವನ್ನು ಮತ್ತೆ ಮನುಷ್ಯರ ಬಾಯನ್ನು ಎಂದು ಕಟ್ಟಲಿಕ್ಕೆ ಆಗುದಿಲ್ಲ ಅನ್ನೋ ಮಾತಿದೆ.
ಆಗೋದಿಲ್ಲ ಸರ್. ಹೌದು
ಎನಿವೆ ನಗರಸಭೆಯ ಚುನಾವಣೆ ಇನ್ನು ಕೆಲವೇ ತಿಂಗಳು ಬಾಕಿ ಉಳಿದಿದೆ.
ಹೌದು.
ರಾಜಕೀಯವಾಗಿ ಏನಾದರೂ ಇದರ ಲಾಭವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಅಥವಾ ರಾಜಕೀಯವಾಗಿ ಆ ವ್ಯಕ್ತಿಗೆ, ನೀವು ಆರೋಪ ಮಾಡಿದಂತ ವ್ಯಕ್ತಿಗೆ ರಾಜಕೀಯವಾಗಿ ಇಕ್ಕಟ್ಟಿಗೆ ಸಿಲುಕಿ ಏನಾದರೂ ಷಡ್ಯಂತ್ರ ನಡೀತಾ ಇದೆ, ಈ ರೀತಿಯ ಚರ್ಚೆಗಳು ನಾವ್ ಹೇಳುದಲ್ಲ, ರಿಪೋರ್ಟರ್ ಯಾರು ಹೇಳ್ತಾ ಇಲ್ಲ, ರಿಪೋರ್ಟರ್ಗಳ ಕಿವಿಗೆ ಬಂದಿರುವಂತಹ ಚರ್ಚೆಗಳನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾರೆ.
ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್. ಇಲ್ಲಿ ರಾಜಕೀಯನ ನಾವು ಯಾವುದೇ ರೀತಿ ರಾಜಕೀಯನ ನಾವು ಬಳಸ್ತಾ ಇಲ್ಲ ಸರ್. ರಾಜಕೀಯವಾಗಿ ಆ ವ್ಯಕ್ತಿಗೆ ನಾವು ಈ ರೀತಿ ಒಂದು ಪ್ರಕರಣಕ್ಕೆ ಸಿಲುಕ್ ಹಾಕುವಂತ ಪ್ರಯತ್ನ ನಮ್ಮಿಂದ ಆಗ್ತಾ ಇಲ್ಲ. ನಾವಿಲ್ಲಿ ಆ ರಾಜಕೀಯ ವ್ಯಕ್ತಿ ಅಂತಲ್ಲ, ಯಾರೇ ವ್ಯಕ್ತಿ ಆಗಿದ್ರು ಸಹ ನಾವು ನಮ್ಮ ಸಂಸ್ಥೆಯವರು ಆ ಮಹಿಳೆಯರ ಪರವಾಗಿ ನಿಲ್ತೀವಿ. ಮುಂದಿನ ದಿನಗಳಲ್ಲೂ ಸದಾ ನಾವು ಜನರ ಪರವಾಗಿನೇ. ಇಲ್ಲಿ ರಾಜಕೀಯ ಖಂಡಿತ ನಾವು ಯಾರು ರಾಜಕೀಯ ಮಾಡ್ತಾ ಇಲ್ಲ ಸರ್. ಹಾಗಿದ್ರೆ ರಾಜಕೀಯನೇ ನಾವು ತಗೊಂಡ್ ಬರ್ಬೋದಾಗಿತ್ತು. ಬಟ್ ಇಲ್ಲಿ ನಾವು ನಮ್ಮ ರಾಷ್ಟ್ರೀಯ ಅಪರಾಧ ತಡೆ ಮತ್ತು ಮಹಿಳಾ ಏನು ಹ್ಯೂಮನ್ ರೈಟ್ಸ್ ಏನಿದೆ ಆ ಒಂದು ಸಂಸ್ಥೆಯ ಮೂಲಕನೇ ನಾವು ಜನರ ಪರವಾಗಿ ನಿಲ್ತಾ ಇದ್ದೀವಿ ಸರ್. ಇಲ್ಲಿ ಪಕ್ಷ ಯಾವುದು ಇಲ್ಲ, ನಾವು ಪಕ್ಷ ವಿರೋಧ ಯಾವುದು ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಪಕ್ಷದ ವಿರುದ್ಧವಾಗಿನೂ ಸಹ ನಾವು ಇಲ್ಲಿ ಏನು ಮಾತಾಡ್ತಾ ಇಲ್ಲ. ವ್ಯಕ್ತಿ ಪರವಾಗಿ ನಾವು ವ್ಯಕ್ತಿಯ ವಿರುದ್ಧವಾಗಿ ನಾವು ಮಾತಾಡ್ತಾ ಇದ್ದೀವಿ ಸರ್.
ಕಳೆದ 3-4 ವರ್ಷದಿಂದ ಅವರಿಂದ ಮಾನಸಿಕ ಕಿರುಕುಳ ಮತ್ತೆ ಲೈಂಗಿಕ ಕಿರುಕುಳ ಆಗಿದೆ ಎನ್ನುವ ಆರೋಪ ಮತ್ತೆ ದೂರಿನಲ್ಲಿ ವಿವರಣೆಯನ್ನ ಕೊಟ್ಟಿದ್ದಾರೆ ನೀವು ಹೇಳಿರುವ ರೀತಿಯಲ್ಲಿ.
ಎಸ್, ಹೌದು, ಹೌದು ಸರ್, ಹೌದು ಸರ್.
ಆದ್ರೆ ಕಳೆದ ವರ್ಷ ಅದೇ ಆರೋಪ ಮಾಡಿದಂತಹ ವ್ಯಕ್ತಿಯೇ ಅಂಗನವಾಡಿಯ ಏನು ಅಲ್ಲಿ ಸ್ವಲ್ಪ ಪಡಿತರದ ವ್ಯತ್ಯಾಸಗಳು, ಗೊಂದಲಗಳು ಆ ಕಡೆ ಈ ಕಡೆ ಆದಾಗ ಸೌಹಾರ್ದಯುತವಾಗಿ ಬಗೆಹರಿಸಲಿಕ್ಕೆ ಅದೇ ವ್ಯಕ್ತಿ ನೇತೃತ್ವದಲ್ಲಿ
ಇರಬಹುದು ಸರ್.
ಆಗಿರುವಂತದ್ದು.
ಅದೇ ವ್ಯಕ್ತಿಯಿಂದಾನೇ ಅವರನ್ನಲ್ಲಿ ಯಾವುದೇ ರೀತಿ ಮುಂದೆ ಮುಂದೆ
ಅದೇ 2-3 ವರ್ಷದಿಂದ 3-4 ವರ್ಷದಿಂದ ಕಿರುಕುಳ ಅಥವಾ ಲೈಂಗಿಕ ಕಿರುಕುಳ ಅಥವಾ ಮಾನಸಿಕ ಕಿರುಕುಳ ಆಗಿರುವಂತ ವ್ಯಕ್ತಿಯೇ ಹೋದ ವರ್ಷ ಸಮಸ್ಯೆ ಆದಾಗ ಸೌಹಾರ್ದಯುತವಾಗಿ ಅವರ ನೇತೃತ್ವದಲ್ಲಿ ಬಗೆಹರಿದಿರುವುದಕ್ಕೆ ನಾವು 112 ಪೊಲೀಸರು ಕೂಡ ಸಾಕ್ಷಿದ್ದಾರೆ. ಇದು ಮತ್ತೆ ನಮ್ಮ ಹತ್ರ ಈ ಸಂದರ್ಭದಲ್ಲಿ ನಾವೊಂದು ಮಾಧ್ಯಮವಾಗಿ ಹೇಳುವುದಾದ್ರೆ, ನಾವು ನಮ್ಮ ಹತ್ರ ಸಂಪೂರ್ಣವಾದಂತಹ ವಿಡಿಯೋ ದಾಖಲೆಗಳು ಇದ್ರೂ ಕೂಡ ಅದು ಒಂದು ಹೆಣ್ಮಗಳು, ನಮ್ಮ ಅಕ್ಕ ತಂಗಿ, ನಮ್ಮ ತಾಯಿ, ನಮ್ಮ ಆ ಒಂದು ಸೌಹಾರ್ದತೆಯಲ್ಲಿ ತಪ್ಪುಗಳು ಮನುಷ್ಯನ ಮೇಲೆ ಆಗೇ ಆಗ್ತದೆ.
ಇರಬಹುದು ಸರ್. ಅದೇ ಆ ಒಂದು ಮಹಿಳೆಯ ಪರವಾಗಿ ಅವ್ರ ಆ ಸಂದರ್ಭದಲ್ಲಿ. ಹೌದು
ಆದ್ರೆ ಆ ತಪ್ಪುಗಳನ್ನ ತಿದ್ಕೊಳ್ಳಿಕ್ಕೆ ಬಹಳಷ್ಟು ಅವಕಾಶಗಳಿದೆ.
ಸರ್, ನಮ್ಗೆ
ಆ ಕಾಳಜಿಯಿಂದ ನಾವು ಸಾಮಾಜಿಕವಾದ ಕಾಳಜಿಯಿಂದ ಸೌಹಾರ್ದಯುತವಾಗಿ ಸಮಸ್ಯೆ ಹರಿಯುವಂತಹ ಸಂದರ್ಭದಲ್ಲಿ ನಾವು ನಮ್ಮ ಕರ್ತವ್ಯವನ್ನ ದಾಂಡೇಲಿಯ ಪತ್ರಕರ್ತರು ಅತ್ಯಂತ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಿಮ್ಮ
ಖಂಡಿತ ಸರ್. ಈಗ ನೀವು ಅದನ್ನೇ ಅದೇ ವಿಷಯನ ನೀವು ನನ್ನ ಹತ್ರ ಪದೇ ಪದೇ ನೀವು ಅದರದ್ದೇ ಕೇಳ್ತಾ ಇದ್ದೀರ ಅಂದವಾಗ ನಾನು ಈ ಒಂದ್ ವಿಷಯ ನಾನು ಹೇಳಿಕ್ ಇಷ್ಟಪಡ್ತೀನಿ ಸರ್. ಈ ವಿಷಯದ ಬಗ್ಗೆನೆ ನಾವು ಆ ಮಹಿಳೆ ಹತ್ರ ಮಾತಾಡಿದವಾಗ ಎಲ್ಲಿ ಆ ಪ್ರಕರಣ ಆಯ್ತು, ಎಲ್ಲಿ ಆ ವ್ಯಕ್ತಿ ಅವಳನ್ನ ಸೇವ್ ಮಾಡಿದ ನೀವು ಹೇಳ್ತಾ ಇದ್ದೀರಿ. ಈಗ ಅದೇ ವ್ಯಕ್ತಿ ಆ ಒಂದು ವಿಷಯನ ಇಟ್ಕೊಂಡು ಆ ಹೆಣ್ಮಕ್ಳನ್ನ ಕಾಡಿಸ್ತಾ ಅಲ್ಲಿಂದ ಹೆಚ್ಚಾಯ್ತು, ಗೊತ್ತಾಯ್ತಾ? ಈ ಕಳೆದ 2-3 ವರ್ಷಗಳಿಂದ ಒಂಥರ ಹಿಂಸೆ ಮಾಡ್ತಾ ಇದ್ದ, ಮೇಲೆ ಮೇಲೆ ಏನೋ ಒತ್ತಡ ತರ್ತಾ ಇದ್ದ. ಬಟ್ ಆ ಒಂದು ಪ್ರಕರಣ ಆದ್ಮೇಲೆ ಅದನ್ನ ಇಶ್ಯೂ ಆಗಿ ತಗೊಂಡು ನಾನು ಇಲ್ಲಿ ಸೇವ್ ಮಾಡಿದೀನಿ ನಿನಗೆ, ಇನ್ ಮುಂದೆ ನೀನ್ ನನ್ ಜೊತೆಗೆ ಯಾವ ರೀತಿ ಇರ್ತಿ ಆ ರೀತಿ ಒಂದು, ಅಂದ್ರೆ ಆ ಮಹಿಳೆ ಹೇಳಿರೋ ಪ್ರಕಾರ ಅಲ್ಲಿಂದ ಅವಳಿಗೆ ಹೆಚ್ಚಿನ ಒಂದು ಕಿರುಕುಳ ಜಾಸ್ತಿ ಆಯ್ತು ಅಂತ ನಮ್ಗೆ. ಯಾಕಂತಂದ್ರೆ ಅವ್ರು ಹೇಳಿರೋ ಪ್ರಕಾರ ವಿಡಿಯೋ ಇದೆ, ಅದು ಇದೆ, ನೀನು ಏನೋ ತಗೊಂಡ್ ಹೋಗ್ತಾ ಇದ್ದೀನಿ ನೀವ್ ಹೇಳಿದ್ರಲ್ಲ ಈಗ, ಆ ಒಂದು ವಿಷಯನ ಇಟ್ಕೊಂಡು ಅವಳ ಹತ್ರ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಶುರು ಮಾಡಿದ ಅನ್ನೋದು ವಿಷಯನು ನಮ್ಮ ಹತ್ರ ಬಂದಿದೆ ಸರ್.